ಸಂಬಂಧಪಟ್ಟಂತೆ ಕೋರ್ಟ್ ಆದೇಶ ಕೊಟ್ಟಿದೆ ನಮ್ಮ ಸರ್ಕಾರ ಎಪ್ಪತ್ಮೂರು ಎಪ್ಪತ್ನಾಲ್ಕನೇ ತಿದ್ದುಪಡಿ ಅನುಷ್ಠಾನಕ್ಕೆ ತರಬೇಕು ಯುವಕರಿಗೆ ಅಧಿಕಾರ ಕೊಡಬೇಕು ಹೊಸಬ್ರ ರಾಜಕೀಯಕ್ಕೆ ಹೊಸ ಪೀಳಿಗೆ ಬರಬೇಕು ಸೊ ಈಗ ನಾವು ಮುನ್ನೂರ ಅರವತ್ತೊಂಬತ್ತು ಸೀಟ್ ಮಾಡಿದಿವಿ ಇನ್ನು ಅಕ್ಕಪಕ್ಕ ಬೆಂಗಳೂರು ಟೀಮ್ ವರ್ಕೌಟ್ ಮಾಡ್ತಾ ಇದ್ದಾರೆ ಇದರಲ್ಲಿ ಜನಸಂಖ್ಯೆ ಜಾಸ್ತಿ ಇದೆ ಅದನ್ನ ಯಾವ ರೀತಿ ಆ್ಯಡ್ ಮಾಡ್ಬೋದು ಸಪ್ರೇಟ್ ಮಾಡೋದ ಅನ್ನೋದು ಒಂದು ಚರ್ಚೆ ನಡೀತಾ ಇದೆ ಅಭಿಪ್ರಾಯ ರಿಪೋರ್ಟ್ ಕೊಟ್ಟಿಲ್ಲ ಅವರು ಮೇಲೆ ಅದನ್ನ ಯಾಕಂದ್ರೆ ಯಾಕಂದ್ರೆಲ್ಲ ಟಿಕ್ಲಿ ಪಾಪ್ಯುಲೇಟೆಡ್ ಏರಿಯಾ ಇದೆ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತ್ ಮಾಡಬೇಕು ನಮ್ಮ ಪಕ್ಷದ ಸರ್ಕಾರದ ತೀರ್ಮಾನ ಟೈಮ್ ಆಯ್ತು ಸ್ವಲ್ಪ ಕೋರ್ಟ್ ಅಲ್ಲಿಗೆ ಇಶ್ಯೂಸ್ ಇತ್ತು ರಿಸರ್ವೇಶನ್ ಮುಖ್ಯಮಂತ್ರಿಗಳು ನಮ್ಮ ಮಿನಿಸ್ಟರ್ ಕೂಡ ಹೇಳಿದ್ದಾರೆ ಸಿಂಬಲ್ ಮೇಲೆ ಆಗ್ಬೇಕು ಕೆಲವರು ಪಂಚಾಯತ್ ಸಿಂಬಲ್ ಮೇಲೆ ಮಾಡಬೇಕು ಅನ್ನೋದು ಕೂಡ ಅನೇಕರು ಸಭೆಗಳನ್ನು ಕೊಟ್ಟಿದ್ದಾರೆ ಇಲ್ಲ ಅದ್ರ ಬಗ್ಗೆ ನಾವೇನು ತೀರ್ಮಾನ ಮಾಡಿದ್ದೇವೆ ಬಟ್ ಒಂದೇ ಸತಿ ಎಲ್ಲಾದ್ರೂ ಕ್ಲೋಸ್ ಮಾಡಬೇಕು ಬೇರೆ ರಾಜ್ಯದಲ್ಲಿ ಈ ತರ ತಮಿಳ್ ಕೇರಳ ಲೈತಲ್ಲ ಎಲ್ಲ ಒಟ್ಟಿಗೆ ಒಂದೇ ಸತಿ ಮಾಡಿದ್ರು ಆತರ ಮಾಡ್ಬೇಕು ಅನ್ನೋದು ನಮ್ಗೆ ಯಾರೇ ಲೇಟ್ ಆಯ್ತು ನಾವು ಅದಕ್ಕೆ ಎಲೆಕ್ಷನ್ ಮಾಡ್ತೀವಿ ಬ್ಯಾಲೆಟ್ ಪೇಪರ್ ನ ಬಳಸ್ತಾರೆ ಈ ಚುನಾವಣೆಗಳಿಗೆ ಹೌದು ಅವರು ನನಗೂ ಗೊತ್ತಿದೆ ನನಗೂ ಮಾಹಿತಿ ಬಂದಿದೆ ಎಲೆಕ್ಷನ್ ಕಮಿಷನ್ ಬಿಟ್ಟಿದ್ದು ಸ್ಟೇಟ್ ಎಲೆಕ್ಷನ್ ಕಮಿಷನ್ ಬಿಟ್ಟಿದ್ದು ಏನ್ ತಪ್ಪೇನಿದೆ ತಪ್ಪೇನಿಲ್ಲ ಬ್ಯಾಲೆಟ್ ಬುಲೆಟ್ ಸ್ಟ್ರಾಂಗ್ ಅದು ಬರ್ಲಿ ಬ್ಯಾಲೆಟ್ ಆಗ್ಲಿ ತಪ್ಪೇನಿದೆ ವೋಟಿಂಗ್ ನಡಿಬೇಕು ಅದು ಮುಖ್ಯ ಪ್ಯಾಲೆಟ್ ದಾರರು ಮಾಡಿ ಅದು ಅವ್ರು ಬಿಟ್ಟಿದ್ದು ಅವ್ರು ಏನು ತೀರ್ಮಾನ ಮಾಡಬೇಕು ರೋಲ್ ನ ಮಾಡಿದ್ದಾರೆ ಅದಕ್ಕೆ ಟೈಮ್ ಇದೆ ನಾನೆಲ್ಲ ಬಿ ಎಲ್ ಎಗಳು ಎಲ್ಲರಿಗೂ ಕೂಡ ಈಗಾಗಲೇ ನಾವು ಸಿದ್ಧತೆ ಮಾಡಿಕೊಂಡಿದ್ದೀವಿ ಏನೇನು ಹೆಚ್ಚು ಕಮ್ಮಿ ಆದ್ರೆ ಯಾವ್ದು ವೋಟು ಸ್ಥಳೀಕರಿದ್ದಾರೆ ಅವ್ರಿಗೆಲ್ಲ ವೋಟ್ ಅವಕಾಶ ಮತ್ತು ಹಕ್ಕನ್ನ ಕೊಡಬೇಕು ಆ ಹಕ್ಕನ್ನ ಜೆಬಿ ಜೆ ಪಿಯವರು ಎಲೆಕ್ಷನ್ ಅವರು ಅವರೆಲ್ಲ ನಿಂತ್ಕೊಂಡು ಅಧಿಕಾರಿಗಳು ಮಾಡ್ತಾರೆ ಅದ್ರಲ್ಲಿ ನಾವೇನು ಇಂಟರ್ಫಿಯರ್ ಆಗಲ್ಲ ಅದು ಕಾನೂನು ಒಂದು ಚೌಕಟ್ಟಿದೆ ಆ ಕಾನೂನು ಹೋಗ್ಬಿಟ್ಟು ಎಲೆಕ್ಷನ್ ಕಮಿಷನ್ ಏನು ಗೈಡ್ ಲೈನ್ಸ್ ಮಾಡ್ತಾರೆ ಹೋಗೋದೆಲ್ಲ ಬರೀ ಎಲ್ಲರೂ ನಮ್ಮ ರಾಜಕೀಯಕ್ಕೆ ಹೋಗೋದು ಸರ್ಕಾರ ಕೆಲಸಕ್ಕೆ ಹೋಗೋದು ಪೇಪರ್ ಅಲ್ಲಿ ಟಿವಿಲಿ ಅವ್ರು ಅವ್ನು ಸಿಕ್ಕಿಲ್ಲ ಇವ್ರು ಸಿಕ್ಕಿಲ್ಲ ತೋರ್ಸ್ಕೊಂಡು ಕುಟ್ಬೇಕಾಗ್ತದ ಒಂದಿನ ಆಗ್ತಾ ಇದೀರಾ ಫೋಟೋ ಜೊತೆ ಕೂತ್ಕೊಂಡು ಮಾತಾಡ್ತಾ ಇರೋದು ಚರ್ಚೆ ಆಗ್ತಾ ಇದ್ದೀರ ಭೇಟಿನೇ ಆಗಿಲ್ಲ ಅಂತ ಯಾವ್ದೋ ಪೇಪರ್ ಈ ನಾವು ಸುಮ್ಮನೆ ನಾನು ಯಾಕೆ ಮಾತಾಡೋದು ಅಂತ ಇದ್ದೀವಿ ಬಟ್ ಒಂದು ಕಾಲ ಎಲ್ಲದಕ್ಕೂ ಉತ್ತರ ಕೊಡ್ತದೆ ಅಂತ ಹೇಳಿದೀನಿ ಅಷ್ಟು ದುಡ್ಡು ಫುಡ್ ನಾನು ಚರ್ಚೆ ಮಾಡಕ್ ಹೋಗಲ್ಲ ಸರ್ ಹೈಕಮಾಂಡ್ ಒಳ್ಳೆ ನ್ಯೂಸ್ ಕೊಡುತ್ತೆ ಅಂತ ನೆನ್ನೆ ತಮ್ಮ ತಮ್ಮನು ಹೇಳ್ತಾ ಇದಾರೆ ಕಾರ್ಯಕರ್ತರು ಹೇಳ್ತಾ ಇದಾರೆ ನೀವು ಹೇಳ್ತಾ ಇದ್ದೀರಿ ತಮ್ಮ ಬೆಂಬಲಿಗರು ಕೂಡ ಸಾಕಷ್ಟು ನಿರೀಕ್ಷೆ ನೂರ್ ನಲ್ವತ್ ಜನ ಬೆಂಬಲಕ್ಕಿದ್ದಾರೆ ನೂರ್ ನಲ್ವತ್ ಜನ ಬೆಂಬಲಕ್ಕಿದ್ದಾರೆ ಇನ್ಕ್ಲೂಡಿಂಗ್ ಚೀಫ್ ಮಿನಿಸ್ಟರ್ ನನ್ನ ಬೆಂಬಲಕ್ಕಿದ್ದಾರೆ ಗೊತ್ತಿದ್ಯಾ ನಾನು ಚೀಫ್ ಮಿನಿಸ್ಟರ್ ಏನ್ ಮಾತಾಡಿದೀವಿ ರಾಹುಲ್ ಸಮ್ಮುಖದಲ್ಲೇ ನಾವೇನ್ ಮಾತಾಡ್ಕೊಂಡಿದೀವಿ ಹೈಕಮಾಂಡ್ ಸಮ್ಮುಖದಲ್ಲಿ ಏನ್ ಮಾತಾಡಿದೀವಿ ಯಾರಾದ್ರೂ ಎಲ್ಲ ಕೂತ್ಕೊಂಡು ನಾವು ನಾವೇನ್ ತೀರ್ಮಾನ ಮಾಡಿದೀವಿ ಅನ್ನೋದು ನಮ್ಗೆ ಗೊತ್ತಿದೆ ಅದನ್ನ ನಾನು ಬಹಿರಂಗದಲ್ಲಿ ನಿಮ್ಮತ್ರ ಮಾಧ್ಯಮದಲ್ಲಿ ಚರ್ಚೆ ಮಾಡಕ್ಕಾಗ್ತದ ನಾನು ಚರ್ಚೆ ಮಾಡಕ್ಕೆ ಹೋಗುದಿಲ್ಲ ಎಲ್ಲದಕ್ಕೂ ಒಂದು ಕಾಲ ಇದೆ ಆ ಕಾಲ ಎಲ್ಲದಕ್ಕೂ ಉತ್ತರ ಕೊಟ್ಟದೆ ಈ ರೀತಿಯಾದಂತಹ ಒಂದು ಒಳ್ಳೆ ಸುದ್ದಿ ಬರ್ತಾ ಏಪ್ರಿಲ್ ತಿಂಗಳಲ್ಲಿ ನೋಡೋಣ ಈಗ ಯಾಕೆ ಮಾತು ರಾಜಕೀಯ ಕಾರಣಕ್ಕಾಗಿ ದಾವಸ್ ಪ್ರವಾಸ ಮೊಟ್ಟುಗೊಳಿಸಿರೋದು ಸರಿಯಲ್ಲ ಸಿಎಂ ಡಿ ಸಿಎಂ ಅಂತ ಬಿಜೆಪಿ ನಾಯಕರು ಆರೋಪ ಮಾಡ್ತಾ ಇದಾರೆ ಅರ್ಥ ಇದೆ ನಾನು ತಪ್ಪು ಅಂತ ನಾನು ಹೇಳುದಿಲ್ಲ ನಾಳೆ ಬೆಳಿಗ್ಗೆ ಈ ಪ್ರಶ್ನೆ ನಾನು ಕೇಳಿ ನಮ್ಮ ವಿಜಯವಾಹಿನಿ ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್ ಜಾಹೀರಾತು ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎಂಟು ಸೊನ್ನೆ ಎಂಟು ನಾಲ್ಕು ಐದು ಆರು